ಹತ್ರ ಹತ್ರ 5,30,000ಕ್ಕೆ ಬೆಂಕಿ ಥರ ಗಾಡಿ ಅಂದರೆ ತಪ್ಪಾಗಲ್ಲ ಮಾತ್ರ. The rumble, oh my god.
Piranha do Parque União, gosta de fazer orgia. Essa novinha que tá na volanda, gosta de fazer orgia. Sentando em cima da piroca, 24 horas por dia. Ela xerecada por cima da pica.
Hi, hello, good morning boys, ನಮಸ್ಕಾರ ಎಲ್ರಿಗೂ, ಇನ್ನೊಂದು ವೀಡಿಯೋಗೆ ಸ್ವಾಗತ. ಸೊ ನಮ್ಮ ಚಾರ್ಲಿ ಇಲ್ಲಿ ನಿಂತಿದೆ, ನೋಡ್ತಿದ್ದೀರಾ? ಸೊ ಫುಲ್ಲು ಕೊಳೆ ಆಗ್ಬಿಟ್ಟೈತೆ ಚಾರ್ಲಿ. ಇವತ್ತಿನ ಮ್ಯಾಟ್ರು ಬಂದ್ಬಿಟ್ಟು ಚಾರ್ಲಿ ಅಲ್ಲ, ತುಂಬ ದಿನದಿಂದ ವೆಯ್ಟ್ ಮಾಡ್ತಿದ್ದ ಇಟಾಲಿಯನ್ ಬ್ಯೂಟಿ ಕರ್ಕೊಂಬಂದಿದ್ದೀನಿ ಬಾಯ್ಸ್ ನಿಮಗೋಸ್ಕರ. ನೋಡ್ತಿರ್ಬೋದು, the Aprilia RS 457 Indian ಮಾರ್ಕೆಟಲ್ಲಿ ಹೊಸ ಹಾವಳಿ ಹುಟ್ಸಿರೋ ಗಾಡಿ ಇದು. ಗಾಡಿ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಗಾಡಿ ಓನರ್ ಬಗ್ಗೆ ಮಾತಾಡ್ಬೋಣ. ಇವ್ರ ನೇಮ್ ಬಂದ್ಬಿಟ್ಟು ದೀಪಕ್ ಅಂತ, proud owner of RS 457. Bro, ನೀವು ಯಾವಾಗ ಬ್ರೋ ತಗೊಂಡಿದ್ದು ಗಾಡಿನ?
ನಾನು ಏಪ್ರಿಲ್ 11.
ಓ, ನಿಮಗೆ ಸ್ವಲ್ಪ ವಾಯ್ಸ್ ಕೇಳದೆ ಇರ್ಬೋದು. ಗಾಡಿ ತಗೊಂಡಿರೋದು ಏಪ್ರಿಲ್ 11, ಹತ್ರ ಹತ್ರ ಇನ್ನೂ 1 ಮಂತು ಆಗಿಲ್ಲ ಗಾಡಿಗೆ. ಅವ್ರು ನಂಗೆ ಟೆಸ್ಟ್ ಡ್ರೈವ್ಗೋಸ್ಕರ ಗಾಡಿ ತಂದು ಕೊಟ್ಟಿದ್ದಾರೆ. ನಿಮಗೆ ಗೊತ್ತು, ಶೋರೂಮಲ್ಲಿ ಟೆಸ್ಟ್ ರೈಡ್ ಮಾಡಬೇಕು ಅಂದರೆ ಸೊ ರಿಸ್ಟ್ರಿಕ್ಷನ್ಸ್ ಇರುತ್ತೆ ಎಲ್ಲ ಕ್ರಿಯೇಟರ್ಸ್ಗೂ, ಜಾಸ್ತಿ ದೂರ ತಗೊಂಡೋಗೋದಕ್ಕೆ. ಅದಾದಮೇಲೆ full at the end test ride ಮಾಡೋದಕ್ಕೆ ಅವಕಾಶ ಸಿಗಲ್ಲ. ಅದಕ್ಕೋಸ್ಕರ ನಾನು ಓನರ್ ಹತ್ರನೇ ತಗೋಣ ಅಂತ ಹೇಳ್ಬಿಟ್ಟು ಟೆಸ್ಟ್ ರೈಡ್ನ ಸೊ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ ಮೇಲೆ ಫಸ್ಟ್ ಸರ್ವಿಸ್ ಆದ್ಮೇಲೆ ಸಿಗ್ತೀನಿ ಅಂದರು. ಬಟ್ ಇನ್ನೂ ಫಸ್ಟ್ ಸರ್ವಿಸ್ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ.
ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ.
ಆಲ್ರೆಡಿ ಒನ್ ರೈಡ್ ಮಾಡಿದ್ದಾರೆ ಅಷ್ಟೇ. ಸೊ ಅಂಥ ಗಾಡಿ ನಂಗೆ ಕೊಡ್ತಿದ್ದಾರೆ. Thank you bro. ನಿಮಗೆ ಹೆಂಗೆ ಅನಿಸ್ತಿದೆ ಗಾಡಿ ಫಸ್ಟ್ನೇದಾಗಿ?
ಮಾಡಿ. ಅಷ್ಟು ಸೆಗ್ಮೆಂಟ್ ಕಿಲ್ಲರು.
ಹಾಂ, ಸೆಗ್ಮೆಂಟ್ ಕಿಲ್ಲರ್ ಅನ್ನೋದ್ರಲ್ಲಿ ಮಾತ್ರ ಡೌಟೇ ಬೇಡ.
ಅದಾದ್ಮೇಲೆ ಎಲ್ರೂ ಅಟೆನ್ಷನ್ ಸೀಕ್ ಮಾಡುತ್ತೆ.
ಹಾಂ,
ನೀವು ಎಲ್ಲೇ ಹೋದ್ರೂ ಆ ರೆವ್ಗೆನೆ ತಿರುಗಿ ನೋಡ್ತಾರೆ ಜನ.
ಅವ್ರ ಮುಖದಲ್ಲಿ ಖುಷಿ ನೋಡ್ತಿರ್ಬೋದು, ಅದೊಂದು ಸಾಕು ಅನ್ಸುತ್ತೆ ರಿವ್ಯೂಗೆ. ಸೊ ಗಾಡಿ ರಿವ್ಯೂವು ಒಬ್ಬೊಬ್ರು ಒಂದೊಂದು ಥರ ಮಾಡ್ಬೋದು. ಸ್ಪೆಸಿಫಿಕೇಷನ್ನು, ಪವರು ಅದೆಲ್ಲ ಸೆಕೆಂಡ್ರಿ. ಗಾಡಿ ತಗೊಂಡಾದ್ಮೇಲೆ ಆ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಲ್ವಾ, ಆ ಹ್ಯಾಪಿನೆಸ್ ಬರೋದೇ ಆ ಗಾಡಿ ಕೊಡೋ ಫೀಲಿಂದ. ಸೊ ಈ ಗಾಡಿ ಅವ್ರಿಗೆ ಪಕ್ಕಾ ಸ್ಯಾಟಿಸ್ಫೈ ಮಾಡಿದೆ ಅಂತ ಹೇಳ್ಬಿಟ್ಟು ಅವ್ರ ಸ್ಮೈಲಲ್ಲೇ ನೋಡ್ಬೋದು. ಓಕೆ ಬಾಯ್ಸ್, ಹೆಲ್ಮೆಟ್ ಕ್ಯಾಮ್ರೆ ಶಿಫ್ಟ್ ಆಗಾಯಿತು. ನೋಡ್ತಿದ್ದೀರಾ ನೀವು, Aprilia Racing RS 457 already ನಾನು ಹೇಳ್ದಂಗೆ ಇಂಡಿಯನ್ ಮಾರ್ಕೆಟಲ್ಲಿ the game changer ಗಾಡಿ. ಗಾಡಿ ಮಾತ್ರ ನನ್ನ ಫಸ್ಟ್ ಇಂಪ್ರೆಷನ್ ಬಂದ್ಬಿಟ್ಟು ಕ್ರೇಜಿ ಆಗೈತೆ ಬಾಯ್ಸ್. ಮಾತಾಡಬೇಕು ಅಂದರೆ 457 cc parallel twin cylinder engine plus 47 HP power, ಅದಾದಮೇಲೆ 43.5 Nm torque. So ನಮ್ಮ ಚಾರ್ಲಿ ಪವರ್ ಎಷ್ಟಿದೆಯೋ ಅದ್ರದ್ದು ಟಾರ್ಕ್, ಇದ್ರದ್ದು ಟಾರ್ಕ್ ಅಷ್ಟಿದೆ. ಸೊ ಗಾಡಿ ಬಂದ್ಬಿಟ್ಟು ನೋಡೋದಕ್ಕೆ the elder brothers RS 660 ಮತ್ತು ಅದರಪ್ಪ RS V4 ಇದೆಯಲ್ಲ, ಸೇಮ್ ಅದ್ರ ಥರನೇ ಕಾಣಿಸುತ್ತೆ. ಫ್ರಂಟ್ ಲುಕ್ ನೋಡ್ತಿರ್ಬೋದು ನೀವು. ಈ DRLs ಎಲ್ಲ ಕೊಟ್ಟಿದಾರಲ್ಲ, ಕ್ರೇಜಿಯಾಗಿ ಕಾಣಿಸುತ್ತೆ ಗಾಡಿ ಮಾತ್ರ. ನೋಡಿ, ಬೇಕಿದ್ರೆ ಒಂದ್ಸಲ DRL on ಮಾಡಿ ತೋರಿಸ್ತೀನಿ. ಡೇ ಲೈಟ್ ಆಗಿರೋದ್ರಿಂದ ಸ್ವಲ್ಪ ಡಲ್ ಕಾಣಿಸ್ತಿರ್ಬೋದು, ಬಟ್ ನೈಟ್ ಲೈಟಲ್ಲಿ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ ಗಾಡಿ. ಅದಾದಮೇಲೆ ಫೀಚರ್ಸ್ ಬಗ್ಗೆ ಮಾತಾಡಬೇಕು ಅಂದರೆ ನಿಮಗೆ ಡ್ಯುಯಲ್ ಚಾನಲ್ ABS ಬರುತ್ತೆ. ಅದಾದಮೇಲೆ ಸೂಪರ್ ಮೋಟೋ ಇದೆ, ಅಂದರೆ ಹಿಂದೆ ABSನ ಟರ್ನ್ ಆಫ್ ಮಾಡ್ಬೋದು. ಸೊ ಅದಾದಮೇಲೆ ಮುಂದೆ ಸಿಂಟರ್ಡ್ ಬ್ರೇಕ್ ಪ್ಯಾಡ್ಸು ನೀವು ಆಕ್ಸೆಸರೀಸಲ್ಲಿ ಹಾಕ್ಸ್ಬೇಕು. ಸೊ ಸ್ಟಾಕ್ ಬಂದ್ಬಿಟ್ಟು ನಾರ್ಮಲ್ ಬ್ರೇಕ್ ಪ್ಯಾಡ್ಸೇ ಬರುತ್ತೆ. ಅದಾದಮೇಲೆ ಟೈಯರ್ ಸೆಕ್ಷನ್ ಬಂದ್ಬಿಟ್ಟು ಹಿಂದೆ ಟೈಯರ್ ಬಂದ್ಬಿಟ್ಟು 150 ಸೈಜು, ಅದಾದಮೇಲೆ ಮುಂದೆದು 110 ಸೈಜು. ಎರಡೂ ಎಪ್ರಿಲಿಯಾಗೋಸ್ಕರ TVS ಅವ್ರು ಮಾಡಿರೋದು. TVS Euro grip tyres ಅಂತ ಇಲ್ಲಿ ನೋಡ್ಬೋದು ನೀವು. ಬಟ್ TVS ಅಂತ ಎಲ್ಲೂ ಮೆನ್ಷನ್ ಮಾಡಿಲ್ಲ, ಯಾಕೆ ಅಂದರೆ ಎಲ್ಲ ಕಡೆ aprilia ಇದೆ. ಸೊ ಎಪ್ರಿಲಿಯಾಗೋಸ್ಕರನೇ ಬಿಲ್ಟ್ ಮಾಡಿರೋದು. ಅದಾದಮೇಲೆ ಮೋನೋಶಾಕ್ ಸಸ್ಪೆನ್ಷನ್ ಬರುತ್ತೆ. ಅದಾದಮೇಲೆ 41 mm USD forks ಬರುತ್ತೆ ಗುರು ಇದರಲ್ಲಿ. ಅದಾದಮೇಲೆ ನಿಮಗೆ ಎಕ್ಸ್ಟ್ರಾ ಅಂದರೆ, ಸೊ ಈ ಗಾಡಿ ಮಾಡಿರೋದೇ ಪವರ್ಗೋಸ್ಕರ. ಸೊ ಇದ್ರ ಮೇಯ್ನ್ ಪಾರ್ಟ್ ಅಂದರೆ ಇಂಜಿನ್ನು. ಅದು ಬಿಟ್ಬಿಟ್ಟು ಇನ್ನೆಲ್ಲ ನಿಮಗೆ ಯಾವ 400 ಸೆಗ್ಮೆಂಟು, 500 ಸೆಗ್ಮೆಂಟಿಗೆ ಏನೇನು ಬೇಕೋ ಎಲ್ಲ ಕೊಟ್ಟಿದ್ದಾರೆ. ನನ್ನ ಪ್ರಕಾರ ಇದಕ್ಕೆ ಮೆಟ್ಜಿಲರು ಇಲ್ಲಾಂದರೆ ಅಪೋಲೋ, ಸೊ ಆ ಥರ ಒಳ್ಳೆ ಗ್ರಿಪ್ ಇರೋ ಟೈರ್ ಹಾಕ್ಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅನಿಸುತ್ತೆ. ಈ ರೈಡಿಂಗ್ ಮೋಡ್ಸು, ಅದಾದಮೇಲೆ ಇದು TFT display ಬರುತ್ತೆ. ರೈಡಿಂಗ್ ಮೋಡ್ಸ್ ಬಗ್ಗೆ ಮಾತಾಡಬೇಕು ಅಂದರೆ ಮೂರು ಮೋಡ್ ಬರುತ್ತೆ, ಸ್ಪೋರ್ಟು, ಇಕೋ ಮತ್ತು ರೈನು. ಸೊ ಅದನ್ನೆಲ್ಲ ಹೋಗ್ತಾ ಮಾತಾಡೋಣ. ಅದಾದಮೇಲೆ ಅಡ್ಜಸ್ಟೇಬಲ್ ಸಸ್ಪೆನ್ಷನ್ ಇದೆ ಗುರು. 120 mm ಪ್ರೀಲೋಡ್ನ ನೀವು ಅಡ್ಜಸ್ಟ್ ಮಾಡ್ಬೋದು ಈ ಗಾಡಿಯಲ್ಲಿ. ಸೊ ಅದೊಂದು ಕ್ರೇಜಿ ಫೀಚರು. ಹತ್ರ ಹತ್ರ 5,30,000ಕ್ಕೆ ಬೆಂಕಿ ಥರ ಗಾಡಿ ಅಂದರೆ ತಪ್ಪಾಗಲ್ಲ ಮಾತ್ರ. ನಾನಂತೂ ಈ ವೈಟ್ ಗಾಡಿ ನೋಡ್ಬಿಟ್ಟು ಕಳೆದೋಗ್ಬಿಟ್ಟೆ ಅಂದ್ಕೊಳ್ಳಿ, ಏನು ಹೇಳಿ, ಕಳೆದೇ ಹೋಗ್ಬಿಟ್ಟೆ, ಹಂಗೈತೆ ಗಾಡಿ ಮಾತ್ರ. ಸೊ ಟಾಪ್ ಸ್ಪೀಡೆಲ್ಲ ನೀವು ನೋಡಿರ್ಬೋದು, ನಮ್ಮ ಟ್ರಿಪಲ್ ರಶ್ ಅವ್ರು ಓಡಿಸಿರೋದು ಆಲ್ರೆಡಿ 200 ಹೊಡೆದ್ಬಿಟ್ಟವ್ರೆ. ಸೊ ಇದನ್ನ ಫಸ್ಟ್ ಸರ್ವಿಸ್ ಆಗಿಲ್ಲ ಗಾಡಿ. ಸೊ ನಾನು ಫುಲ್ಲು ಪುಷ್ ಮಾಡೋಕೆ ಹೋಗಲ್ಲ ಗಾಡಿನ. ಸೊ ಒಂದು ಲೆವೆಲ್ ಪುಷ್ ಮಾಡ್ತೀನಿ, ನೋಡೋಣ. ಬ್ರೋ ಫೋನ್ ಬರ್ತಿದೆ, ಅದರ ಆ್ಯಪ್ ಹಂಗೆ ವರ್ಕ್ ಆಗುತ್ತೆ ಅಂತ ಇವಾಗಲೇ ಗೊತ್ತಾಯ್ತಾ ನಿಮಗೆ? ಫೋನ್ ಬಂದಿದೆ ಅವರು ಒಂದು. ಸೊ ಡಿಸ್ಪ್ಲೇಲಿ ಏನೇನಿದೆ ಅಂದರೆ ಮೋಡ್ ಸೆಟ್ ಮಾಡ್ಬೋದು. ಅದಾದಮೇಲೆ ಟ್ರ್ಯಾಕ್ಷನ್ ಕಂಟ್ರೋಲ್ 3 ಲೆವೆಲ್ ಸೆಟ್ಟಿಂಗ್ ಇದೆ. ಸೊ ಟ್ರ್ಯಾಕ್ಷನ್ ಕಂಟ್ರೋಲ್ ಸೆಟ್ ಮಾಡ್ಬೋದು. ಅದಾದಮೇಲೆ ನಿಮ್ಗೆ ಏನೇನು ತೋರಿಸುತ್ತೆ, ಓಪನ್, ಹಾಂ ಓಕೆ, ಗಾಡಿದು ಎಷ್ಟು 559 ಕಿಲೋಮೀಟರಿಗೆ ಸರ್ವಿಸ್ ಇದೆ. ಅದಾದಮೇಲೆ ಟೆಂಪ್ರೇಚರ್ ಎಷ್ಟಿದೆ, ಅದಾದಮೇಲೆ ಇಲ್ಲಿ ಕೂಲೆಂಟ್ ಲೆವೆಲ್ಲು, ಅದಾದಮೇಲೆ ಫ್ಯೂಯಲ್ ಎಫಿಷಿಯನ್ಸಿ. ಬ್ರೋ ಇದು ಬಂದ್ಬಿಟ್ಟು 145 ಕಿಲೋಮೀಟರ್ ರೇಂಜಾ ಇವಾಗ? ಸೊ 145 ಕಿಲೋಮೀಟರ್ಸ್ ಹೋಗ್ಬೋದು ಅಂತನಾ?
ಹೋಗಲ್ಲ.
ಹಾಂ, ಹಾಂ, ಅದೇ ಅಲ್ವಾ ರೇಂಜೇ ಇವಾಗ. ಸೊ ನಮ್ಮದ್ರಲ್ಲೂ ರೇಂಜ್ ತೋರಿಸಿದಲ್ಲ ಅದೇ ಥರ. ಓಕೆ ಓಕೆ, ಕೂತ್ಕೊಳ್ಳೋದಕ್ಕೆ ನೋಡಪ್ಪ, ನನ್ನ ಹೈಟ್ ಬಂದ್ಬಿಟ್ಟು 165 ಸೆಂಟಿಮೀಟರು. ಸೊ 5.5 ಇದ್ದೀನಿ ಅಂದ್ಕೊಳ್ಳಿ. ಗಾಡಿ ಬಂದ್ಬಿಟ್ಟು 800 mm. ನಾನು ರೈಡಿಂಗ್ ಬೂಟ್ ಹಾಕಿರೋದ್ರಿಂದ ಫುಲ್ಲು ಎರಡು ಕಾಲೂ ಫುಲ್ ಊರಕ್ಕಾಗ್ತಾಯಿಲ್ಲ, ಹಾಕಿಲ್ಲ ಅಂದ್ರೂ ಆಗಲ್ಲ ಅನಿಸುತ್ತೆ. ಮೋಸ್ಟ್ಲಿ 5.6 5.7 ಇರೋರಿಗೆ ಪಕ್ಕಾ ಕಂಫರ್ಟಬಲ್ ಆಗಿರೋ ಗಾಡಿ. ಸೊ ಪಿಲಿಯನ್ ಸೀಟೂ ಪರವಾಗಿಲ್ಲ, ಸ್ವಲ್ಪ ರಫ್ ಇದೆ, ಬಟ್ ಆದ್ರೂ ಸ್ಪೋರ್ಟ್ಸ್ ಗಾಡಿ ಅಲ್ವಾ, ಸೊ ರಫ್ ಕೊಡಲೇಬೇಕು. ಸೊ ಅದಾದಮೇಲೆ ನಿಮಗೆ ಸೌಂಡ್ ಕೇಳಿಸ್ಬಿಡ್ತೀನಿ. ಸೌಂಡ್ ಹೆಂಗಿದೆಯಪ್ಪ ಅಂದರೆ ಕೇಳಿಸ್ಕೊಳ್ರಪ್ಪ. ಗಾಡಿನ ನ್ಯೂಟ್ಲ್ ಮಾಡಿಬಿಡೋಣ ಫಸ್ಟು. ನ್ಯೂಟ್ಲಾಯಿತು. The rumble, oh my god, already pops ಹೊಡಿತೈತೆ ಗಾಡಿ. ಓ ಕ್ರೇಜಿ. ನೀವು ಎಷ್ಟು ತನಕ ಹೊಡೆದಿದ್ದೀರ ಬ್ರೋ? RPM level
RPM 6000 7000 ಇರ್ಬೇಕು.
ಅಷ್ಟು ಹೊಡೆದಿದ್ದೀರಾ ನೀವು?
153 ಅಲ್ವಾ, 8000 ವರೆಗೂ ಹೋಗಿದ್ದೀನಿ.
ಹಾಂ, ಓಕೆ ಓಕೆ, ಬನ್ನಿ ಬ್ರೋ. ಸೊ ಚಲೋ boys, the first ride on the Italian beauty. Oh my god, ನಾನು ಇಷ್ಟು ಬೇಗ ಶಿಫ್ಟ್ ಮಾಡ್ತಿದ್ದೀನಿ ಗೇರ್ಸ್ ಎಲ್ಲ. ಇವಾಗ್ಲೇ ಹಿಂಗೆ ಹೋಗ್ತೈತೆ ಗಾಡಿ. ಓ ಫುಲ್ ಮಾತ್ರ ಕ್ರೇಜಿ. ಡಿಸ್ಪ್ಲೇ ಏನು ಅಂತ ಗೊತ್ತಾಗ್ತಾ ಇಲ್ಲ ಕರೆಕ್ಟಾಗಿ ಸೆಟ್ಟಿಂಗು, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಫಸ್ಟ್. ಫುಲ್ಲು ಬಂಪಿ ರೋಡ್ ಇದೆ. Oh my god, slipper clutch ಇರೋದ್ರಿಂದ ಸೊ ನೀವು ಆರಾಮಾಗಿ ಡೌನ್ ಶಿಫ್ಟ್ ಮಾಡ್ಬೋದು, ಬಟ್ ವಿತ್ ಕ್ಲಚ್ ಮಾಡ್ಬೇಕಷ್ಟೇ. ಸೌಂಡ್ ವಾಯ್ಸ್ ಕ್ರೇಜಿ ಅಂದರೆ ಕ್ರೇಜಿ ಕೇಳಿಸ್ತೈತೆ ಮಾತ್ರ. ಬಟರ್ ಸ್ಮೂತ್ ಕ್ಲಚ್ಚು, ಅದನ್ನ ಮಾತ್ರ ಎಷ್ಟು ಸಲ ಹೇಳ್ತೀನೋ ನಂಗಂತೂ ಗೊತ್ತಿಲ್ಲ. ಸೊ ಎಲ್ಲ ಕಷ್ಟ ಕೊಡ್ತೈತೆ. ಸೊ ಏನಪ್ಪ ಅಂದರೆ ನಿಮಗೆ ಗಾಡಿ ಎಷ್ಟು ನೋಡೋದಕ್ಕೆ ದೊಡ್ಡದು ಕಾಣಿಸುತ್ತೋ, ಬಟ್ ಓಡಿಸ್ಬೇಕಾದ್ರೆ ಫೀಲ್ ಮಾತ್ರ ಕ್ರೇಜಿ ಆಗೈತೆ ಅಂದ್ಕೊಳ್ಳಿ. ನೋಡಿ ಫಸ್ಟ್ ಗೇರ್ ಅಲ್ವಾ, ಸೆಕೆಂಡು. ಸೊ ಒಂದು ಲಾಂಚ್ ಮಾಡೋಣವಾ? ಓ ಸೌಂಡು, ಓ ಫಿಫ್ತಲ್ಲೇ ಗಾಡಿ ಆರಾಮಾಗಿ 150 ಹೊಡಿತದೆ. ಇನ್ನೂ ಒಂದು ಗೇರ್ ಬಾಕಿ ಐತೆ.
ರೋಡ್ ಬಂಪಿ ಇರೋದಕ್ಕೆ ಎತ್ತಿ ಎತ್ತಿ ಒಗಿತದೆ ಗುರು. ಆರಾಮಾಗಿ 190. ಓ ಮೈ ಗಾಡ್, ನನ್ನ ವೆಯ್ಟ್ ಎಲ್ಲ ಈ ಗಾಡಿಗೆ ಏನು ಅಲ್ವೇ ಅಲ್ಲ ಗುರು. ಸೊ ಗಾಡಿ ನೋಡಿದ ಖುಷಿಯಲ್ಲಿ ಗ್ಲೌಸ್ ಹಾಕೋದೇ ಮರ್ತ್ಬಿಟ್ಟಿದ್ದೀನಿ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇದು ಅಂದಂಗೆ ಪ್ರಾಪರ್ ನಾನು ಸ್ಪೆಸಿಫಿಕೇಶನ್ ಬಗ್ಗೆ ರಿವ್ಯೂ ಮಾಡ್ಬೇಕಂತ ಮಾಡ್ತಿಲ್ಲ. ಆ್ಯಸ್ ಎ 390 ಓನರು ಈ ಗಾಡಿ ಓಡಿಸಿದ್ರೆ ಹೆಂಗಿರುತ್ತೆ ಅಂತ ಮಾತಾಡಬೇಕು ಅಂದರೆ ಮಾತ್ರ ಕಳೆದು ಹೋಗ್ಬಿಟ್ಟೆ ಅನ್ಕೊಳ್ಳಿ. ಪ್ಯೂರ್ ಟ್ರ್ಯಾಕ್ ಮೆಷಿನ್ನು, ಏನು ಹೇಳಿ, ಪ್ಯೂರ್ ಟ್ರ್ಯಾಕ್ ಮೆಷಿನ್. ಇದರಲ್ಲಿ ನೀವು ಟೂರಿಂಗು ಅದು ಇದು ಎಲ್ಲ ಸೆಕೆಂಡ್ರಿ, ಅದು ನಿಮಗೆ ಬಿಟ್ಟಿದ್ದು. ಬಟ್ ಈ ಮಾರ್ನಿಂಗ್ ರೈಡ್ಸ್ಗೆ ಎತ್ಕೊಂಡು ಹೋಗೋದಕ್ಕೆ ಇದೆಯಲ್ಲ ಗಾಡಿ, ಸೊ ನೆಕ್ಸ್ಟ್ ಲೆವೆಲ್ ಅನ್ಕೊಂಬಿಡಿ. ಹೆಂಗೈತೆ ಗುರು, 190 200ನ ಈಸಿಯಾಗಿ ಮಾಡತ್ತೆ ಅಂದರೆ ಕ್ರೇಜಿ. ಗಾಡಿ ಕಾಸ್ಟ್ ಬಂದ್ಬಿಟ್ಟು ನಿಮಗೆ 5,30,000 ಆಗುತ್ತೆ ಆನ್ ರೋಡು. ನೀವು ಲೋನ್ ಮೇಲೆ ಹೋಗ್ತೀರಾ ಅಂದರೆ ಸ್ವಲ್ಪ ಜಾಸ್ತಿ ಆಗೇ ಆಗುತ್ತೆ ಆಬ್ವಿಯಸ್ಲಿ. ಅದಾದಮೇಲೆ ನಿಮಗೆ ಸರ್ವಿಸ್ ಇಂಟರ್ವೆಲ್ ಬಂದ್ಬಿಟ್ಟು 6,000 ಕಿಲೋಮೀಟರ್ಸು, ಸೇಮ್ ಲೈಕ್ ಇವಾಗ KTM ಇದೆಯಲ್ಲ ಅದ್ರ ಥರನೇ ಮಾಡಿದ್ದಾರೆ. ಅದಾದಮೇಲೆ ನಿಮಗೆ ಇನ್ನೇನು ಕಾಸ್ಟ್ ಎಲ್ಲ ಅರೌಂಡ್ 4-5K, service 6K ಅಲ್ಲಿ ತನಕನೂ ಹೋಗ್ಬೋದು. ಯಾಕೆ ಅಂದರೆ ಟ್ವಿನ್ ಸಿಲಿಂಡರ್ ಆಗಿರೋದ್ರಿಂದ ಸ್ವಲ್ಪ ಕಾಸ್ಟ್ಲಿ ಆದರೂ ಆಗುತ್ತೆ. ಸೊ ಸ್ಪೋರ್ಟ್ಸ್ ಮೋಡಲ್ಲೇ ಇಟ್ಟಿದ್ದೀನಿ ನಾನು. ಟ್ರ್ಯಾಕ್ಷನ್ ಕಂಟ್ರೋಲ್ 1ಲ್ಲಿದೆ. So traction control turn off ಕೂಡ ಮಾಡ್ಬೋದು. ನೋಡಿ, 6th ಗೇರಲ್ಲಿ ಆರಾಮ ಗಾಡಿ. ಸೊ ಇಂಜಿನ್ ರಿಲಯಬಿಲಿಟಿ ಹೆಂಗಿದೆ ಅಂದರೆ, ಇಂಜಿನ್ ಹೆಂಗೆ ಟ್ಯೂನ್ ಮಾಡಿದಾರಪ್ಪ ಅಂದರೆ ನೋಡಿ, ನೀವು ಎಷ್ಟು ಆರಾಮಾಗಿ ಓಡಿಸ್ಬೋದು. 6th gear ಇದೆಯಾ, 6th ಗೇರಲ್ಲಿ ನೋಡ್ತಿರ್ಬೋದು ನೀವು. 6th ಗೇರಲ್ಲಿ ಆರಾಮಾಗಿ 40ರಲ್ಲಿ ಹೋಗ್ತಿದೆ ಗಾಡಿ ನೋಡಿ. ಇನ್ನೊಂದ್ಸಲ ಎಕ್ಸಾಸ್ಟ್ ಸೌಂಡ್ ಕೇಳಿಸ್ಬಿಡ್ತೀನಿ ನೋಡಿ. ಟ್ವಿನ್ ಸಿಲಿಂಡರ್ ರಂಬಲ್ ಕೇಳಿಸ್ತಿದ್ಯಾ ಬಾಯ್ಸ್? ನೋಡಿ, ಫ್ರಂಟಿಂದ ಹಿಂಗೆ ಲುಕ್ಕು. ಓ ಮೈ ಗಾಡ್, ದೂರ ಹೋದಂಗೆ ಹೋದಂಗೆ ಹೋದಂಗಂತೂ ಗಾಡಿ ಮಾತ್ರ ನೆಕ್ಸ್ಟ್ ಲೆವೆಲ್ ಕಾಣಿಸ್ತಿದೆ. ನಾನು ಆವಾಗಲೇ ಹೇಳಿರೋ ಥರ ನಾನು ಯಾವುದೇ ಡಿಟೇಲ್ಡ್ ಸ್ಪೆಸಿಫಿಕೇಷನ್ ರಿವ್ಯೂ ಮಾಡ್ತಿಲ್ಲ. ಆ್ಯಸ್ ಎ 390 ಓನರು ನನಗೆ ಹೆಂಗೆ ಕಾಣಿಸ್ತಿದೆ ಅಂತ ಹೇಳ್ತಿದ್ದೀನಿ. ಸೊ ಒಂದು ಲುಕ್ ಹಾಕಬೇಕು ಅಂದರೆ ಗಾಡಿ ಮಾತ್ರ the big boys toys ಅನ್ನಲ್ವಾ, ಆ ಥರನೇ ಐತೆ ಗುರು. ಸೊ ಇಲ್ಲೂ aprilia ಅಂತ ಲೋಗೋ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಮಾತ್ರ ಗಾಡಿ. ಸೊ ಅಲ್ಯೂಮಿನಿಯಂ ಸ್ವಿಂಗರ್ಮ್ ಆಗಿರೋದ್ರಿಂದ ಒಳ್ಳೆ ಸ್ಟೆಬಿಲೈಟಿ ಎಂಥದ್ದು ಗಾಡಿಗೆ ಒಳ್ಳೆ ಸ್ಟೆಬಿಲಿಟಿ ಇದೆ. ಸೊ ಒಂದು ಆರ್ಗ್ಯಾನಿಕ್ ಬ್ರೇಕ್ ಪ್ಯಾಡ್ಸ್ ತೆಗೆದ್ಬಿಟ್ಟು ಒಂದು ಸಿಂಟೆಡ್ ಬ್ರೇಕ್ ಪ್ಯಾಡ್ ಹಾಕಿದ್ರೆ ನೋಡಿ ಗಾಡಿ ನೆಕ್ಸ್ಟ್ ಲೆವೆಲ್ ಕಾನ್ಫಿಡೆನ್ಸ್ ಕೊಡ್ತದೆ.
ಓಕೆ, ನಮ್ಮ ಟೋಲು ಇಲ್ಲಿಗೆ ತಗೊಂಡಿರೋದು ನಾವು. ಸೊ ಇಲ್ಲೇ ಎಕ್ಸಿಟ್ ಆಗುವ. ಸೊ ಮೈಲೇಜ್ ಎಲ್ಲ ಕಂಪ್ನಿಯವ್ರು ಕ್ಲೈಮ್ ಮಾಡಿರೋದು ಬಂದ್ಬಿಟ್ಟು 25 to 30 ಅಂತ. ಬಟ್ ನಮ್ಮ ದೀಪಕ್ ಅವ್ರು ಹೇಳೋ ಪ್ರಕಾರ 20 ಬಂದರೆ ಹೆಚ್ಚು.
ಹೋಗ್ಬಿಟ್ಟು ಆ ಕಡೆ ಇನ್ನೊಂದು ಟೋಲ್ ತಗೊಂಡು ವಾಪಸ್ ಹಿಂಗೆ ಸ್ಟ್ರೈಟ್ ಹೋದ್ರೆ ಬನ್ನೇರುಘಟ್ಟ ರೋಡ್ ಹೊರ್ಟೋಗುತ್ತೆ ಅದಕ್ಕೋಸ್ಕರ.
ಹಾಂ, ಓಕೆ ಓಕೆ ಬ್ರೋ.
ಓಕೆನಾ?
ಹಾಂ ಹಾಂ.
ಹಿಂಗೆ ವಾಪಸ್ ತಗೊಂಡು.
ಸೊ ಇವಾಗ ಇನ್ನೊಂದು ಸ್ಟ್ರೆಚ್ ಮಾತ್ರ ಸಿಗುತ್ತೆ ನಮಗೆ. ಸೊ ಓಡಿಸ್ಬಿಡೋಣ. ಗಾಡಿ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದೀನಿ ಅನಿಸುತ್ತೆ. ಸೊ ಫ್ಯೂಯಲ್ ಕೆಪಾಸಿಟಿ ಬಂದ್ಬಿಟ್ಟು ಗಾಡಿದು 13 ಲೀಟರ್ಸು. ಸೊ ಚಾರ್ಲಿ ಅಷ್ಟೇ ಇದೆ. ಸೊ ಸೆಕೆಂಡ್ ಗೇರಲ್ಲಿ ನಾನು ಬೇಗ ಬೇಗ ಗೇರ್ ಶಿಫ್ಟ್ ಮಾಡ್ತೀನಿ ಸ್ವಲ್ಪ, ಯಾಕೆ ಅಂದರೆ ನಮಗೆ ಹೈ ರೆವ್ಸಲ್ಲಿ ಹೊಡೆದು ಯೂಸ್ ಇಲ್ಲ, ಅಂದರೆ ಅಭ್ಯಾಸ ಇಲ್ಲ. ಓ, ಈ ಬಂಪಿ ರೋಡು. ಓ, 192. ಕ್ರೇಜಿ ಗುರು. ಅಂದರೆ ವಿಂಟರ್ ಬ್ಲಾಸ್ಟ್ ಸ್ವಲ್ಪ ಜಾಸ್ತಿ ಇದೆ. ಸೊ ಡೌನಿಲ್ಲಿದ್ರು ನಾನು ಯಾಕೆ ಹೇಳಿ ಫಸ್ಟ್ ಗೇರಿಂದನೇ ಫುಲ್ RPM shift ಮಾಡಿಲ್ಲ ಅಲ್ವಾ, ಅದಕ್ಕೋಸ್ಕರ ಗಾಡಿ 190ಗೆ ಲಿಮಿಟ್ ಆಯಿತು ಅನ್ಸುತ್ತೆ. ಇಲ್ಲ ಅಂದ್ರೆ ಇನ್ನೂ ಕ್ರೇಜಿ ಹೇಳಿರೋದು. ಇನ್ನೊಂದ್ಸಲ ಟ್ರೈ ಮಾಡೋಣ. ಅಡ್ಡ ಬಂದರು.
ಓ, ಬ್ರೇಕಿಂಗು ಗುರು. ಸೊ ನಾರ್ಮಲ್ ಬ್ರೇಕ್ ಪ್ಯಾಡ್ ಇದ್ದು ಗಾಡಿ ಮಾತ್ರ ಸಖತ್ ಬ್ರೇಕಿಂಗ್ ಮಾಡ್ತೈತೆ. ಸೊ ಓಕೆ, ಇದ್ರ ರೈವಲ್ರೀಸು R3, ಅದಾದಮೇಲೆ ನಿಂಜಾ 400, 300, RC 390 ಯಾವೂ ಇದ್ರ ಮುಂದೆ ಎಲ್ಲ ಆಸ್ಪೆಕ್ಟ್ಸಲ್ಲೂ ನಿಲ್ಲಲ್ಲ ಅನಿಸುತ್ತೆ. ಸೊ ನಿಮಗೆ RS 457 review ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ 200 ಕ್ಲಾಕ್ ಮಾಡೋಕ್ಕೆ ಟ್ರೈ ಮಾಡಿದೆ, ಬಟ್ ಆಗಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಸೊ ವಿಂಡ್ ಬ್ಲಾಸ್ಟು ಎಲ್ಲ ಮ್ಯಾಟ್ರ್ ಆಗುತ್ತೆ. ಸೊ ಗಾಳಿ ಸ್ವಲ್ಪ ಹೆವಿನೇ ಇತ್ತು. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಸೊ ಇದೇ ರೀತಿ ಯಾವುದಾದ್ರೂ ಹೊಸ ಗಾಡಿ ಬಂದರೆ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇರ್ತೀನಿ. ನನ್ನ ಅನಿಸಿಕೆ ಏನನ್ಸುತ್ತೋ ಅದನ್ನು ಹೇಳೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. Until then, bye bye, love you all, take care.